ಪ್ರಿಯ ವೀಕ್ಷಕರೇ ಹಾಗೂ ಎಲ್ಲ ಸ್ಪರ್ಧಾಳುಗಳೇ, ಇವತ್ತಿನ ಈ ವಿಡಿಯೋ ಪಾಠದಲ್ಲಿ ಎಲ್ಲ ತರಹದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದಂಥ ಸ್ಪರ್ಧಾತ್ಮಕ ಪರೀಕ್ಷೆ ಅಂತಂದ್ರೆ ನಿಮಗೆ ಸಣ್ಣ ಲೆವೆಲ್ ಇಂದ ಹಿಡ್ಕೊಂಡ್ರೆ ಅಂದ್ರೆ ಎನ್ ಎಂ ಎಂ ಎಸ್ ಅಂದ್ರೆ ಏಟ್ತ್ ಅಲ್ಲಿ ಬರ್ತಕ್ಕಂಥದ್ದು, ಟೆಂತ್ ಬರ್ತಕ್ಕಂಥ ಎನ್ ಟಿ ಎಸ್, ಹಾಗೆ P U C, S D C, F D C, P S I ಮತ್ತು defence exams, K S, I S ಎಲ್ಲಾ ತರದ ಪರೀಕ್ಷೆಗಳಲ್ಲಿ ಇಂಥ ಬೌದ್ಧಿಕ ಸಾಮರ್ಥ್ಯದ ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳ್ತಾರೆ. ಸೊ ಈ ಬೌದ್ಧಿಕ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸೋದು ಅಂದ್ರೆ ಯಾವ್ಯಾವ ನಮಗೆ ಸಾಮರ್ಥ್ಯಗಳು ಬೇಕು ಅವನ್ನು ಉತ್ತರಿಸಲಿಕ್ಕೆ, ಸೊ ಅದನ್ನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳ ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ಸಂಖ್ಯಾ ಸರಣಿಗಳು ಅಂತ ಬಂತು, Number series ಅಂತ. ಸೊ ಇಲ್ಲಿ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ ನಮ್ಮ ಸಂಖ್ಯಾ ಸರಣಿಗಳ ಮೇಲೆ ಬಹಳಷ್ಟು ಪ್ರಶ್ನೆಗಳು ಇರ್ತವೆ. ಸೊ ಅದು ಏನ್ ಕೊಟ್ಟಿರ್ತದೆ, ಕೊಟ್ಟಿರುವ ಪರ್ಯಾಯಗಳಿಂದ ಸರಿಯಾದ ಸಂಖ್ಯೆಗಳನ್ನು ಆರಿಸಿ ಕೆಳಗಿನ ಸಂಖ್ಯಾ ಶ್ರೇಣಿಗಳನ್ನು ಪೂರ್ಣಗೊಳಿಸಿ. ಅದನ್ನೇ ಇಂಗ್ಲಿಷ್ ನಲ್ಲಿ ಏನ್ ಕೊಟ್ಟಿರ್ತಾರೆ, complete the following number series by choosing the correct number from the given choice. ನಾಲ್ಕು ಉತ್ತರಗಳಲ್ಲಿ ಆರಿಸಿ ಉತ್ತರವನ್ನ ರೌಂಡ್ ಮಾಡ್ರಿ ಅಥವಾ ಒ ಎಂ ಆರ್ ಸೀಟ್ ನಲ್ಲಿ ಅದನ್ನ ಚಾಯ್ಸ್ ಮಾಡ್ರಿ ಅಂತ ಹೇಳ್ತಾರೆ, ತುಂಬ್ರಿ ಅಂತ ಹೇಳ್ತೀವಿ. ಸೊ ನಾವು ಈ ಸಂಖ್ಯಾ ಸರಣಿಗಳನ್ನ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮಗ ಸಂಖ್ಯೆಗಳ ಬಗ್ಗೆ ಮಧ್ಯಕ್ಕೆ ತಿಳಿದುಕೊಳ್ಳೋಣ. ಸಂಖ್ಯೆಗಳ ಬಗ್ಗೆ ಮತ್ತು ಅಂಕಿಗಳ ಬಗ್ಗೆ ನಾವು ಮೊದಲು ತಿಳ್ಕೊಂಡು ಯಾವ್ಯಾವ ತರದ ಸಂಖ್ಯೆಗಳಿರ್ತವೆ ಅದನ್ನ ತಿಳ್ಕೊಂಡು ಆಮೇಲೆ ನಾವು ಆ ಹಲವಾರು ಉದಾಹರಣೆಗಳನ್ನ ಬಿಡಿಸ್ತಾ ಹೋಗೋಣ. ಸೊ ಮೊದಲಿಗೆ ನಮಗೆ ಏನು ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಎಣಿಕೆ ಸಂಖ್ಯೆಗಳು ಅಂತ ಕರಿತೀವಿ ನಾವು ಇವಕ್ಕೆ. ಏನಂತ ಕರಿತೀವಿ ಇವಕ್ಕೆ? ಎಣಿಕೆ ಸಂಖ್ಯೆಗಳು ಅಂತ ಕರಿತೀವಿ. ಸೊ ಇವಕ್ಕೆ ನಾವು ಸ್ವಾಭಾವಿಕ ಸಂಖ್ಯೆಗಳು, ಇಂಗ್ಲಿಷ್ ನಲ್ಲಿ ನ್ಯಾಚುರಲ್ ನಂಬರ್ಸ್ ಅಂತಾನು ಕರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಸೊ ಈ ನ್ಯಾಚುರಲ್ ನಂಬರ್ಸ್ ನಾನು ಹೇಗೆ ಸಂಖ್ಯೆ ಸೀರೀಸ್ ಅನ್ನ ಕಂಪ್ಲೀಟ್ ಮಾಡಬೇಕು? ನೀವು ಒಂದನೇತ, ಎರಡನೇತ, ಮೂರನೇತ, ನೀವು ನಾಲ್ಕನೇತೊಳಗ ನಾಲ್ಕನೇ ತರಗತಿಯಲ್ಲಿ ನಾವೆಲ್ಲ ಕಲಿಸ್ತಾ ಇರ್ತೀವಿ ಏನಂತ, ಹೀಗೆ ಈಗ ಒಂದು ಎರಡು ಮೂರು ನಾಲ್ಕು ಡ್ಯಾಶ್ ಖಾಲಿ ಬಿಟ್ಟ ಜಾಗವನ್ನ ತುಂಬಿ ಅಂತ ಹೇಳ್ತೀವಿ. ಸೊ ಮಕ್ಳು ಏನ್ ಮಾಡ್ತೇವೆ, ಒಂದು ಎರಡು ಮೂರು ನಾಲ್ಕು, ಸೊ ಮುಂದ್ ಬರೋ ಸಂಖ್ಯೆ ಐದು, ಅಥವಾ ನಿಮ್ಮ ಪರೀಕ್ಷೆಯಲ್ಲಿ ನಾಲ್ಕು ಚಾಯ್ಸ್ ಕೊಟ್ಟಿರ್ತಾರೆ, ಹೌದಾ? ನಾಲ್ಕು ಚಾಯ್ಸ್ ಕೊಟ್ಟು ನೀವೇನ್ ಮಾಡ್ತೀರಾ, ಸೊ ಸರ್ ಐದು ಬರ್ತೈತ್ರಿ ಅಂತ ಹೇಳ್ತಾರೆ, ಮುಂದಿನ ಸಂಖ್ಯೆ ಆರು. ಸೊ ಅದು ಅಥವಾ ಇನ್ನೂ ಒಂದು ನೀವು ಇಲ್ಲಿ ನಾವು ಥಿಂಕ್ ಮಾಡ್ಬೇಕಾದ್ರೆ ಮಲ್ಟಿ ಡೈಮೆನ್ಷನಲ್ ಥಿಂಕಿಂಗ್ ಬೇಕು. ಒಂದು ಪ್ರಶ್ನೆಯನ್ನ ವಿವಿಧ ಕೋನಗಳಲ್ಲಿ ನಾವು ವಿಚಾರ ಮಾಡ್ಬೇಕು ಅಥವಾ ಥಿಂಕ್ ಮಾಡ್ಬೇಕು, ಅದನ್ನ ಹೇಗೆ ಉತ್ತರಿಸೋದು ಅಂತ ಹೇಳಿ. ಸೊ ಇಲ್ಲಿ ಒಂದಕ್ಕೆ ಒಂದ್ ಕುಡಿಸಿನ ಎರಡು ಬಂತು, ಎರಡಕ್ಕೆ ಒಂದ್ ಕುಡಿಸಿದ ಮೂರು ಬಂತು, ಮೂರಕ್ಕೆ ಒಂದ್ ಕುಡಿ, ಈ ರೀತಿನೂ ಥಿಂಕ್ ಮಾಡ್ಬೋದಲ್ವಾ? ಇವು ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ಸೊ ಹಂಗಾರೆ ಅವ ಹಿಂಗೂ ಮಾಡಿದಾನಲ್ಲ ಇದನ್ನ. ಸೊ ಒಂದಕ್ಕೆ ಒಂದ್ ಕುಡಿಸಿದ್ರೆ ಎರಡು ಬಂತು, ಎರಡಕ್ಕೆ ಒಂದ್ ಕುಡಿಸಿದ್ರೆ ಮೂರ್ ಬಂತು, ಮೂರಕ್ಕೆ ಒಂದ್ ಕುಡಿಸಿದ್ರೆ ನಾಲ್ಕು ನಾಲ್ಕು ಬಂತು, ನಾಲ್ಕಕ್ಕೆ ಒಂದ್ ಕುಡಿಸಿದ್ರೆ ಐದು ಬಂತು. ಸರ್ ಹಂಗಾರೆ ಇವೆಲ್ಲಾ ಸೀರೀಸ್ ಒಂದೇ ರೀತಿ ಬರ್ತದ, ಸೊ ಮುಂದಿನ ಸಂಖ್ಯೆ ಐದು ಬರ್ತದ ಅಂತ ನಾನು ರೌಂಡ್ ಮಾಡ್ತೀನಿ.
ಸೊ ಉತ್ತರ ಐದು. ಸೊ ನಿಮ್ಗೆ ಒ ಎಂ ಆರ್ ಶೀಟ್ ನಲ್ಲಿ ಇದೇ ರೀತಿ ನಾಲ್ಕು ಎ ಬಿ ಸಿ ಡಿ ಅಂತ ನಾಲ್ಕು ಬಾಕ್ಸ್ ಕೊಟ್ಟಿರ್ತಾನೆ, round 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 round. So ಅಲ್ಲಿ ಆ ಬಾಕ್ಸ್ ನಲ್ಲಿ ನೀವು ಅದು ಏನ್ ಇರ್ತದಲ್ಲ ಅದನ್ನು ಪೂರ್ತಿ ತುಂಬಬೇಕು. ಹೀಗೆ ಇರ್ತದಲ್ಲ ಅದನ್ನು ಪೂರ್ತಿ ನಾವು ಹೀಗೆ ವಾಶ್ ಔಟ್ ಮಾಡ್ಬೇಕು. ಅಂದ್ರೆ ನಿಮ್ಮ ಬ್ಲೂ ಬಾಲ್ ಪೆನ್ ದಿಂದ ಅದನ್ನು ಪೂರ್ತಿ ರೌಂಡ್ ಮಾಡ್ಬೇಕು. ಓಕೆ, ಸೊ ಒಂದು ಗೊತ್ತಾಯ್ತು. ಹಂಗಾರೆ ನೀವೀಗ ಸ್ವಾಭಾವಿಕ ಸಂಖ್ಯೆಗಳು ಯಾವ್ಯಾವು ಗೊತ್ತಾಯ್ತು ನಿಮ್ಗೆ. ಅನಂತದವರೆಗೆ ಹೇಳ್ಬೋದು, ಒಂದರಿಂದ ಎಣಿಕೆ ಸಂಖ್ಯೆಗಳು ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಇನ್ನ ಈ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ನಾವು ಮತ್ತೆ ಹಲವಾರು ಭಾಗಗಳನ್ನು ಮಾಡ್ತೀವಿ. ಇಲ್ಲಿ ನೋಡ್ರಿ, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಹೀಗೆ ಅನಂತದವರೆಗೆ ಈ ಸಂಖ್ಯೆಗಳು. ಇವ್ಯಾವ ಸಂಖ್ಯೆಗಳು ಯಾವಪ್ಪ ಅಂತಂದ್ರೆ ಸಮಸಂಖ್ಯೆಗಳು. ಸರ್, ಸಮಸಂಖ್ಯೆಗಳಂದ್ರೆ ಏನು? ಸಮಸಂಖ್ಯೆಗಳು ಅಂತಂದ್ರೆ ಎರಡರ ಎರಡರಿಂದ ಭಾಗ ಹೋಗ್ತಕ್ಕಂಥ ಸಂಖ್ಯೆಗಳು. ಸಿಂಪಲ್ ಆಗಿ ಸಮಸಂಖ್ಯೆ ಎರಡರಿಂದ ಎಂತ ಸಮಸಂಖ್ಯೆಗಳಿದ್ವು ಅಂದ್ರೆ ಅದು ಕಂಪಲ್ಸರಿ ಎರಡರಿಂದ ಭಾಗ ಹೋಗ್ತದೆ. ಸೊ ಇವಕ್ಕ ನಾವು ಸಮಸಂಖ್ಯೆ ಅಂತ ಹೇಳ್ತೀವಿ. ಸೊ ಇವಕ್ರ ಮೇಲೂ ನಿಮ್ಗೆ ಪ್ರಶ್ನೆಗಳನ್ನ ಕೊಡ್ಬೋದು. ಸೊ ಆ ರೀತಿ ಹೇಳ್ತೀನಿ. ಸೊ ಎರಡು ಡ್ಯಾಶ್ ಆರು ಡ್ಯಾಶ್ ಹತ್ತು ಹನ್ನೆರಡು ಹೀಗೆ. ಸರ್ ಇಲ್ಲಿ ಏನಿದೆ ಅಂದ್ರೆ ಇಲ್ಲಿ ಸೊ ಹತ್ತು ಇದನ್ನ ಪೂರ್ತಿ ಇಡೀ ಇಡಿಯಾಗಿ ಆ ಸಮಸ್ಯೆಯನ್ನ ನೋಡ್ಬೇಕು, ಆ ಪ್ರಶ್ನೆಯನ್ನ ನೋಡ್ಬೇಕು ನಾವು. ಸೊ ಇವು ಕೊಟ್ಟಂತ ಸಂಖ್ಯೆಗಳು ಸಮಸಂಖ್ಯೆಗಳು. ಸೊ ಹಂಗಾರೆ ಇಲ್ಲಿ ಏನಿದೆ, ಎರಡು, ಎರಡಕ್ಕೆ ಎರಡು ಕೂಡಿಸಿದ್ರೆ ನಾಲ್ಕು, ನಾಲ್ಕು ಎರಡು ಕೂಡಿಸಿದ್ರೆ ಆರು, ಆರಕ್ಕೆ ಎರಡು ಕೂಡಿಸಿದ್ರೆ ಎಂಟು. ಸರ್ ಇಲ್ಲಿ ನಾಲ್ಕು ಬರ್ಬೇಕು, ಸರ್ ನಮ್ಗೆ ಇಲ್ಲಿ ನಾಲ್ಕು ಬರ್ಬೇಕು, ಇಲ್ಲಿ ಎಂಟು ಬರ್ಬೇಕು ಅಂತ ಹೇಳಿದ್ರು. ಹಂಗಾರೆ ನಾಲ್ಕು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಇವು ಸಮಸಂಖ್ಯೆಗಳು ಹೌದು. ಸೊ ನಾವು ಇನ್ನೊಂದು ರೀತಿ ವಿಚಾರ ಮಾಡಿದ್ರೆ ಸರ್ ಎರಡೆರಡು ಕೂಡಿಸ್ಕೋತಾ ಹೋಗಿದ್ದಾನೆ. ಸೊ ಈ ಸಂಖ್ಯಾ ಸರಣಿಗಳಲ್ಲಿ ಅದೇ ರೀತಿ ಇರುತ್ತೆ. ಏನಂತಂದ್ರೆ ಒಂದು ಕೂಡ್ಸೋದಿರತ್ತೆ, ಒಂದು ಕಳೆಯೋದಿರತ್ತೆ, ಒಂದು ಗುಣಿಸೋದು ಇಲ್ಲ ಭಾಗಿಸೋದು. ಈ ಕ್ರಿಯೆಗಳನ್ನ ಅದನ್ನು ಬಿಟ್ರೆ ಮುಂದೆ ಹೇಳ್ತೇನೆ ನಾನು, ಅದನ್ನು ಅವು ಆ ಸಮಸ್ಯೆಗಳನ್ನು ಆ ಅಂತ ಆ ತರದ ಸಂಖ್ಯೆಗಳನ್ನು ಇಲ್ಲಿ ಕೊಡ್ತಾರೆ. ಸೊ ಈಗ ಸಮಸಂಖ್ಯೆಗಳ ಬಗ್ಗೆ ತಿಳ್ಕೊಂಡಿವಿ ನಾವು. ಒಂದು ಸ್ವಾಭಾವಿಕ ಸಂಖ್ಯೆಗಳಾದವು, ಸಮಸಂಖ್ಯೆಗಳಾದವು. ಈಗ ಇಲ್ಲಿ ಉತ್ತರ ನಾಲ್ಕು ಮತ್ತು ಎಂಟು ಅಂತ ಆಯ್ತು. ಸರಿ, ಇವಾಗ ಅದನ್ನ ಸೈಡ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಒಂದು ಮೂರು ಐದು ಏಳು ಒಂಬತ್ತು ಹನ್ನೊಂದು ಇಲ್ಲಿ ಕೊಟ್ಟಂತ ಸಂಖ್ಯೆಗಳಿವು ಬೆಸ ಸಂಖ್ಯೆಗಳು ಅಂತ ಕರಿತೀವಿ ನಾವು. ಸೊ ಬೆಸ ಸಂಖ್ಯೆಗಳು ಅದ್ರ ಮೇಲೆ ಒಂದು ಎಕ್ಸಾಂಪಲ್ ಸರ್, ಒಂಬತ್ತು ಡ್ಯಾಶ್ ಐದು ಮೂರು ಒಂದು. ಸರ್ ಇವು ಸಂಖ್ಯೆಗಳು ಏರ್ತಾ ಹೋಗಿಲ್ಲ, ಇಳಿತಾ ಬಂದಿದಾವೆ, ಒಂದು ಸಣ್ಣದಾಗ್ತಾ ಹೋಗಿದೆ. ಸೊ ನಾವು ಹಂಗೆ ಈಗ ಮೊದ್ಲೇಕೆಲ್ಲ ಎಡಗಡೆಯಿಂದ ಬಲಗಡೆ ಹೋಗ್ತಿದ್ವಿ, ಈಗ ಬಲಗಡೆಯಿಂದ ಎಡಗಡೆ ಹೋಗೋದು. ಸೊ ಅಥವಾ ನೀವು ಅದನ್ನ ಮಾಡ್ಕೋತ ಒಂಬತ್ತಾದಿಂದ ಇವು ನೋಡಿದ್ರೆ ನಿಮಗೆ ಇವನು ಫಸ್ಟ್ ಆ ಸಂಖ್ಯೆಗಳನ್ನು ನೋಡಿದ್ರೆ ಎಂತ ಸಂಖ್ಯೆಗಳಿವು? ಸೊ ಬೆಸ ಸಂಖ್ಯೆಗಳು ಒಂದು ಮೂರು ಐದು ಒಂಬತ್ತು ಇವು ಬೆಸ ಸಂಖ್ಯೆಗಳು. ಹಂಗಾರೆ ಕಂಪ್ಲೀಟ್ಲಿ ನಡುವು ಇರ್ತಕ್ಕಂಥ ಏನು ಗ್ಯಾಪ್ ನಲ್ಲಿ ಬಂದಿದೆಯಲ್ಲ ಅಲ್ಲಿ ಒಂದು ಬೆಸ ಸಂಖ್ಯೆ ಇರಲೇಬೇಕು. ಹಂಗಾರೆ ಇವು ನೋಡಿದ್ರೆ ನಮ್ಗೆ ಬೆಸ ಸಂಖ್ಯೆಗಳು ಅಂತ ಅನಿಸ್ತಾ ಇದ್ದಾವೆ ಅಲ್ವಾ? ನೋಡಿ, ಆ ಒಂದು ಮೂರು ಐದು, ನೆಕ್ಸ್ಟ್ ಸಂಖ್ಯೆ ಬೆಸ ಸಂಖ್ಯೆ ಯಾವುದು? ಏಳು. ಸೊ ಅದನ್ನೇ ನಾವು ಉಲ್ಟಾ ಕೊಟ್ಟಿದ್ದೇವೆ. ಸೊ ಏಳು ಹೀಗೆ ನಾವು ಮಾಡು. ಅಥವಾ ನೀವು ಸರ ಇಲ್ಲಿ ಏಳು, ಏಳರಾಗ ಎರಡು ಕಳೆದ್ರ ಇದು ಒಂಬತ್ತು, ಒಂಬತ್ತರಲ್ಲಿ ಎರಡು ಲೆಸ್ ಮಾಡಿ ಏಳು ಬರುತ್ತೆ, ಏಳರಾಗ ಎರಡು ಕಳೀರಿ ಐದು ಬರುತ್ತೆ, ಐದರಾಗ ಎರಡು ಕಳೀರಿ ಮೂರು ಬರುತ್ತೆ, ಹೌದಲ್ಲ? ಮೂರಾಗ ಎರಡು ಕಳೀರಿ ಒಂದ್ ಬರುತ್ತೆ. ಸೊ ಇದು ಒಂದು ಸೀರೀಸ್ ಕಂಪ್ಲೀಟ್ ಆಗುತ್ತೆ. ಸೊ ಹಂಗಾರೆ ಉತ್ತರ ಏಳು ಅಂತ ನಾವು ಮಾರ್ಕ್ ಮಾಡ್ತೀನಿ. ಗುರ್ತಾಯ್ತಲ್ಲ? ಸರಿ, ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಬರ್ತದೆ. ಸೊ ಇಲ್ಲಿ ನಾಲ್ಕು, ಒಂಬತ್ತು, ಹದಿನಾರು ಮತ್ತೆ ಇಪ್ಪತ್ತೈದು, ಮೂವತ್ತಾರು, ನಲವತ್ತೊಂಬತ್ತು, ಅರವತ್ನಾಲ್ಕು, ಎಂಬತ್ತೊಂದು, ನೂರು, ನೂರ ಇಪ್ಪತ್ತೊಂದು, ನೂರ ನಲವತ್ನಾಲ್ಕು ಹೀಗೆ ಈ ಸಂಖ್ಯೆಗಳು ಮುಂದುವರಿತಾವ ಅನಂತದವರೆಗೂ. ಸೊ ಎಂತ ಸಂಖ್ಯೆಗಳಿವು ನಿಮ್ಗೆ ಕಾಣಿಸ್ತಾ ಇರೋ ಸರ್ ಡಿಫ್ರೆಂಟ್ ಇದಾವಲ್ಲ ಅಂತ ಹೇಳಿ. ಏನ್ ಡಿಫ್ರೆಂಟ್ ಇಲ್ಲ, ನೀವು ನೋಡಿರ್ತೀರಿ, ನಿಮ್ಗೆ ಗೊತ್ತಿರುತ್ತೆ. ಸೊ ನೋಡು, ಈಗ ನಾಲ್ಕು ಯಾವ ಸಂಖ್ಯೆಯಿಂದ ಅದೇ ಸಂಖ್ಯೆ, ಯಾವ ಸಂಖ್ಯೆಗೆ ಅದೇ ಸಂಖ್ಯೆಯಿಂದ ಗುಣಿಸಿದ್ರೆ ಬರ್ತಕ್ಕಂಥ ಸಂಖ್ಯೆಗಳಿವೆಲ್ಲ ನೋಡಿ. ಇವಕ್ಕೆ ನಾನು ವರ್ಗ ಸಂಖ್ಯೆಗಳು ಅಂತ ಕರಿತೀನಿ. ಈಗ ನೋಡಿ, ಎರಡಕ್ಕೆ ಎರಡಿದೆ, ಎರಡಕ್ಕೆ ಅದೇ ಸಂಖ್ಯೆಯಿಂದ ಅಂದ್ರೆ ಮತ್ತೆ ಎರಡರಿಂದ ಅದಕ್ಕೆ ಗುಣಿಸಿದ್ರೆ ಬರ್ತಕ್ಕಂಥ ಸಂಖ್ಯೆ ಯಾವುದು? ನಾಲ್ಕು. ಹಾಗೆ ಅದೇ ಸಂಖ್ಯೆಯಿಂದ ನಾವು ಗುಣಿಸ್ಬೇಕು. ಒಂದ್ ಸಂಖ್ಯೆ ತಗೊಂಡ್ರೆ ಅದೇ ಸಂಖ್ಯೆಯಿಂದ ಗುಣಿಸ್ತೆ ಬರ್ತಕ್ಕಂಥ ಸಂಖ್ಯೆ ಅದು ವರ್ಗ ಸಂಖ್ಯೆ ಆಗಿರ್ತದೆ. ಫಾರ್ ಎಕ್ಸಾಂಪಲ್, ಎರಡರ ವರ್ಗ ಎರಡು ಅಂದ್ರೆ ನಾಲ್ಕು, ಮೂರರ ವರ್ಗ ಎರಡು ಅಂದ್ರೆ ಒಂಬತ್ತು, ಅಂದ್ರೆ ಮೂರ್ ಮೂರರ ವರ್ಗ ಎರಡು ಅಂದ್ರೆ ಮೂರ್ ಮೂರ್ಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಐದು ಐದು ಇಪ್ಪತ್ತೈದು, ಆರಲ್ಲೇ ಮೂವತ್ತಾರು, ಏಳು ಏಳು ನಲವತ್ತೊಂದು, ಎಂಟು ಎಂಟ್ಲೆ ಅರವತ್ನಾಲ್ಕು, ಒಂಬತ್ತು ಎಂಬತ್ತೊಂದು, ಹತ್ತತ್ತಲೆ ನೂರು, ನೂರ ಹನ್ನೊಂದು ಹನ್ನೊಂದು ಒಂದೂರ ಇಪ್ಪತ್ತೊಂದು, ಹನ್ನೆರಡು ಒಂದೂರ ಅರವತ್ತು, ಒಂದೂರ ನಲವತ್ನಾಲ್ಕು. ಹೀಗೆ ಇವೇನ್ ಬರ್ತಾವ ಅಂದ್ರೆ ವರ್ಗ ಸಂಖ್ಯೆಗಳು ಬರ್ತವೆ. ಸೊ ನೆನಪಿನಾಗ ಇಟ್ಕೊಳ್ರಿ ಇವನ್ನ, ವರ್ಗ ಸಂಖ್ಯೆಗಳು ಯಾವ ರೀತಿ ಇರ್ತವೆ ಅಂತ. ಸೊ ಮತ್ತೆ ಅವು ವರ್ಗ ಸಂಖ್ಯೆಗಳನ್ನ ಮತ್ತೆ ಅದನ್ನ ಡಿಟೇಲ್ ಆಗಿ ಹೋಗ್ಬೋದು, ಬೇಡ ಈಗ. ಅದಕ್ಕೆ ಅದ್ರ ಮೇಲೆ ಒಂದು ಎಕ್ಸಾಂಪಲ್ ಕೊಡ್ತೇವೆ ನೋಡಿ. ಸೊ ನಾಲ್ಕು ಒಂಬತ್ತು ಸೊ ಡ್ಯಾಶ್ ಇಪ್ಪತ್ತೈದು ಮೂವತ್ತಾರು ನಲವತ್ತೊಂಬತ್ತು. ಸರ್ ಇಲ್ಲಿ ಆ ನಡುಗ್ ಬಿಟ್ಟು ಹೋಗ್ತಕ್ಕಂಥ ಸಂಖ್ಯೆ ಯಾವ್ದು? ಆ ಸೀರೀಸ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಈಗ ನಾನು ಅದನ್ನು ವರ್ಗ ಮಾಡ್ತೀನಿ. ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ಹಂಗಾರೆ ಸೀರೀಸ್ ಹೋಗ್ತಾ ಇದೆ. ಸೊ ಕ್ರಮಾನುಗತವಾಗಿ ಏರ್ತಾ ಹೋಗೋದು. ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು. ಸರ್ ಇದು ಸರಿ ಮ್ಯಾಚ್ ಆಗ್ತದೆ ಸರ್, ಹಂಗಾರೆ ಇಲ್ಲಿ ಹದಿನಾರು ಬರುತ್ತೆ ಸರ್ ಅಂತ ಹೇಳಿ ಒಂದೇದು ಒಂದೇ ಚಾಯ್ಸ್ ಹೇಳ್ತೀನಿ ನಾನು. ಹಂಗಾರೆ ಹದಿನಾರು ಬರುತ್ತೆ. ನೆಕ್ಸ್ಟ್ ಈಗ ನೋಡ್ರಿ, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡ್ರಿ, ಸಮ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡ್ರಿ, ಬೆಸ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡ್ರಿ, ವರ್ಗ ಸಂಖ್ಯೆಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ಇನ್ನೊಂದು ಯಾವ್ದಪ್ಪ ಅಂದ್ರೆ ಘನ ಸಂಖ್ಯೆಗಳು ಅಂತ ಬರ್ತದೆ ನೋಡ್ರಿ. ಒಂದು ಸಂಖ್ಯೆಯನ್ನ ಅಥವಾ ಒಂದು ಸಂಖ್ಯೆನ ಮೂರು ಸಾರಿ ಗುಣಿಸಿದ್ರೆ, ಮೂರು ಸಾರಿ ಅಂದ್ರೆ ಒಂದನ್ನ ಮೂರು ಸಾರಿ ಇಡೋದು, ಒಂದು ಗುಂಡ್ಲೆ ಒಂದು ಗುಂಡ್ಲೆ ಒಂದು, ಸರಿ, ಹೀಗೆ ಒಂದು ಗುಂಡ್ಲೆ ಒಂದು ಗುಂಡ್ಲೆ ಒಂದು ಈಕ್ವಲ್ ಟು ಒಂದೇ ಬರುತ್ತೆ. ಒಂದು ಒಂದ್ಲೆ ಒಂದು, ಒಂದು ಒಂದ್ಲೆ ಒಂದು. ಸೊ ಅದೇ ರೀತಿ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು. ಸೊ ಈಗೇನ್ ಬರುತ್ತೆ? ಎರಡ್ ಎರಡ್ಲೆ ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು. ಇಲ್ಲಿ ನಾಲ್ಕು ಬಂತು, ನಾಲ್ಕು ಎರಡ್ಲೆ ಎಂಟು ಆಯ್ತು. ಸೊ ಹಂಗಾರೆ ಉತ್ತರ ಎಂಟು. ಹಂಗಾರೆ ಒಂದ್ ಸಂಖ್ಯೆಯನ್ನ ಮೂರು ಸಾರಿ ಇಟ್ಟು ಗುಣಿಸಿದ್ರೆ ಬರ್ತಕ್ಕಂಥ ಸಂಖ್ಯೆಗಳಿಗೆ ನಾವು ಘನಸಂಖ್ಯೆಗಳು ಅಂತ ಕರಿತೀವಿ, ಹೌದಲ್ವಾ? ಈಗ ಅದ್ರ ಮೇಲೆ ಒಂದು ಉದಾಹರಣೆಯನ್ನ ನಾವು ಹೇಳ್ಬೇಕು ಅಂತಂದ್ರೆ, ಇವು ವಯಸ್ಸ ವರ್ಷ ಕೊಟ್ಟಿರ್ತಾನೆ, ಇದೇ ರೀತಿ ಕೊಡ್ಬೇಕಂತೇನಿಲ್ಲ. ಸೊ ಒಂದು ಉದಾಹರಣೆ ತಗೊಳ್ಕೊಳ್ಳಿ. ಎಂಟು, ಇಪ್ಪತ್ತೇಳು, ಅರವತ್ನಾಲ್ಕು, ನೂರ ಇಪ್ಪತ್ತೈದು, ಎರಡ್ನೂರ ಹದಿನಾರು. ಸರಿ, ಅಂದ್ರೆ ಆ ಎಂಟು ಅಂದ್ರೆ ಎರಡು ಎರಡರ ಕ್ಯೂಬ್ ಎಂಟು, ಮೂರರ ಕ್ಯೂಬ್ ಅಂದ್ರೆ ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ನಾಲ್ಕರ ಕ್ಯೂಬ್ ಅಂತಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾಲ್ಕಲೆ ಅರವತ್ನಾಲ್ಕು, ಐದರ ಕ್ಯೂಬ್ ಅಂತಂದ್ರೆ ಐದೈಲೆ ಇಪ್ಪತ್ತೈದು, ಇಪ್ಪತ್ತೈದೈಲಿ ಒಂದೂರ ಇಪ್ಪತ್ತೈದು, ಆರರ ಕ್ಯೂಬ್ ಅಂತಂದ್ರೆ ಆರ್ ಆರ್ಲೆ ಮೂವತ್ತಾರು, ಮೂವತ್ತಾರು ಆರ್ಲೆ ಎರಡ್ನೂರ ಹದಿನಾರು, ಏಳರ ಕ್ಯೂಬ್ ಅಂತಂದ್ರೆ ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಏಳೆ ಮುನ್ನೂರ ನಲವತ್ಮೂರು. ಅದೇ ರೀತಿ ಎಂಟರ ಕ್ಯೂಬ್ ಏನಾಗುತ್ತೆ? ಎಂಟೆಂಟ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎಂಟ್ಲೆ ಐದು ನೂರ ಹನ್ನೆರಡು. ಸೊ ಹಂಗಾರೆ ಉತ್ತರ ಇದು ಬರುತ್ತೆ, ಅದಕ್ಕೆ ಇದನ್ನು ಮಾರ್ಕ್ ಮಾಡಿ. ಹಂಗಾರೆ ಹೀಗೆ ಸೀರೀಸ್ ಕಂಪ್ಲೀಟ್ ಮಾಡು. ಅವ ನಡುವಿಂದು ಕೊಡ್ಬೋದು ನಿಮಗೆ, ಹೊರ ಸೈಡ್ ಕೊಡ್ಬೋದಾಗಿತ್ತಲ್ಲ, ಫಸ್ಟ್ಗಿಂದ ಕೊಡ್ಬೋದು ಅವ. ಅದು ನೀವು ವಿವಿಧ ಕೋನಗಳಲ್ಲಿ ಅದನ್ನ ಅಬ್ಸರ್ವ್ ಮಾಡಿ ಎಂಥ ಸಂಖ್ಯೆಗಳಿದಾವೆ, ಹಂಗಾರೆ ಏನ್ ಕೊಟ್ಟಿದ್ದಾನೆ, ಏನ್ ಕಂಡು ಹಿಡಿಬೇಕು, ಅದನ್ನ ಕರೆಕ್ಟ್ ಆಗಿ ಮ್ಯಾಚ್ ಮಾಡ್ಕೋಬೇಕು. ಓಕೆ, ಈಗ ಅಂದ್ರೆ ಆ, ಸ್ವಾಭಾವಿಕ ಸಂಖ್ಯೆಗಳಾಯ್ತು, ಸಬ ಸಮಸಂಖ್ಯೆಗಳಾಯ್ತು, ಬೆಸ ಸಂಖ್ಯೆಗಳಾಯ್ತು, ವರ್ಗ ಸಂಖ್ಯೆಗಳಾಯ್ತು. ಆ ಈಗ ಘನ ಸಂಖ್ಯೆಗಳನ್ನು ಮುಗಿದು ಮತ್ತೆ ಅವಿಭಾಜ್ಯ ಸಂಖ್ಯೆಗಳಾಯ್ತು. ಈಗ ಇಲ್ಲಿ ನೋಡ್ರಿ, ಆ ಒಂದ್ ಸಂಖ್ಯೆಗಳ ಗುಂಪನ್ನು ಕೊಡ್ತಾ ಇದ್ದೀನಿ ನಾನು. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳು ಏನದಪ್ಪ ಅಂದ್ರೆ ಒಂದು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು. ಸರ್, ಇವು ಫಸ್ಟ್ಗೆ ನೋಡಿದಾಗ ಇವು ನಮ್ಗ ಬೆಸ ಸಂಖ್ಯೆಗಳ ತರ ಕಾಣಿಸ್ತಾವ್ರಿ ಸರ್. ಎಲ್ಲಿ ಮಠ ಅಂದ್ರೆ ಒಂದು, ಮೂರು, ಐದು, ಏಳು, ಒಂಬತ್ತು ಬರ್ಬೇಕಾಗಿತ್ತು ಸರ್, ಒಮ್ಮೆಲೆ ಹನ್ನೊಂದು ಬಂದಿದೆ ಅಲ್ವಾ ಸರ್? ಹಂಗಾರಿ ಹನ್ನೊಂದು ಆದ ನಂತರ ನಮಗೆ ಹದಿಮೂರು ಏನೋ ಸರಿ ಸರ್, ಹದಿಮೂರು ಆದಿಂದ ಹದಿನೈದು ಬರ್ಬೇಕು, ಒಮ್ಮೆಲೆ ಹದಿನೇಳು ಬಂದಿದೆ, ಹದಿನೇಳು ಆದಿಂದ ಹತ್ತೊಂಬತ್ತು ಬಂದಿದೆ, ಸರಿ ಇದೆ. ಹತ್ತೊಂಬತ್ತು ಆದಿಂದ ಇಪ್ಪತ್ತೊಂದು ಬರ್ಬೇಕಾಗಿತ್ತು, ಬಂದಿಲ್ಲ ಸರ್, ಇಪ್ಪತ್ಮೂರು ಬಂದಿದೆ. ಇಪ್ಪತ್ಮೂರು ಆದಿಂದ ಇಪ್ಪತ್ತೈದು ಬರ್ಬೇಕಾಗಿತ್ತು, ಇಪ್ಪತ್ತೇಳು ಬರ್ಬೇಕಾಗಿತ್ತು, ಒಮ್ಮೆಲೆ ಇಪ್ಪತ್ತೊಂಬತ್ತು ಬಂದಿದೆ ಇಲ್ಲಿ. ಹಂಗಾರೆ ಇವಂತ ಸಂಖ್ಯೆಗಳು ಸರ್ ಅಂತ ನೀವು ಕೇಳ್ಬೋದು. ಸೊ ಇವಕ್ಕ ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೇವೆ. ಏನಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಮೂರನ್ನ ತೆಗೆದುಕೊಳ್ಳಿ. ಸೊ ಮೂರನ್ನ ತೆಗೆದುಕೊಂಡ್ರೆ ನಿಮ್ಗೆ ಮೂರನ್ನ ನೀನು ಬಹಳ ಅಂತಂದ್ರೆ ಒಂದರಿಂದ ಭಾಗಿಸ್ಬಹುದು, ಹೌದಾ? ಅದನ್ನ ಬಿಟ್ರೆ ಮೂರನ್ನ ನೀವು ಮೂರರಿಂದ ಭಾಗಿಸ್ಬಹುದು, ಮೂರು ಒಂದೇ ಮೂರು ಅಂತ ಹೇಳಿ. ಓಕೆ, ಸೊ ಇದು ಒಂದು ಮೂರ್ಲೆ ಮೂರು ಅಂತ ಭಾಗಿಸ್ಬಹುದು. ಓಕೆ, ಹಾಗಾದ್ರೆ ಇಲ್ಲಿ ಮೂರನ್ನ ಒಂದರಿಂದನೂ ಭಾಗಿಸಿದೆ, ಮೂರನ್ನ ಮೂರರಿಂದನೂ ಭಾಗಿಸಿದೆ. ಸೊ ಬೇರೆ ಯಾವ್ದಾದ್ರು ಸಂಖ್ಯೆಯಿಂದ ಮೂರನ್ನ ಭಾಗಿಸ್ಲಿಕ್ಕೆ ಬರ್ತದ? ಬರ್ತದೇನ್ರಿ? ಇಲ್ಲ, ಬೇರೆ ಯಾವ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. ಈಗ ನೀವು ಈಗ ಕೊಟ್ಟಂತ ಸಂಖ್ಯೆಗಳನ್ನ ಬೇಕಾದ್ರೂ ನೋಡ್ರಿ ನೀವು. ಹನ್ನೊಂದು ಹನ್ನೊಂದರಿಂದ ಭಾಗಿಸ್ಬೋದು, ಇಲ್ಲ ಒಂದರಿಂದ ಭಾಗಿಸ್ಬೋದು. ಬೇರೆ ಯಾವುದೇ ಸಂಖ್ಯೆದ ಭಾಗ ಹೋಗ್ತದ ಡೈರೆಕ್ಟ್ ಆಗಿ? ಇಲ್ಲ. ಹದಿಮೂರು ಹ್ಮ್ ಸೊ ಹದಿನೈದು ಬೆಸ್ಟ್ ಸಂಖ್ಯೆ, ಬಟ್ ಅದು ಭಾಗ ಹೋಗ್ತದ, ಅದಕ್ಕೆ ಅದನ್ನ ತೆಗೆದು ಬಿಟ್ಟಿದ್ದೀವಿ. ಗೊತ್ತಾಯ್ತಾ? ಇವಕ್ಕ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ನೆನಪಿರ್ಲಿ. ಸೊ ಇಲ್ಲಿ ಒಂದು ಆ ಅವಿಭಾಜ್ಯ ಸಂಖ್ಯೆಗಳ ಒಂದು ಸೀರೀಸ್ ಅನ್ನ ಕೊಡ್ತಾ ಇದ್ದೀನಿ. ಹನ್ನೊಂದು, ಹದಿಮೂರು, ಹದಿನೇಳು ನಡು ಬರ್ತಕ್ಕಂಥ ಸಂಖ್ಯೆ ಡ್ಯಾಶ್ ಯಾವುದು ಅಂತ ಕೇಳಿದಾನೆ. ಇಪ್ಪತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು. ನಿಮಗೆ ಇವನ್ನು ನೋಡಿದ ಕೂಡಲೇ ಒಂದು ಇವೆಲ್ಲ ಬೆಸ ಸಂಖ್ಯೆಗಳು, ಬೆಸ ಸಂಖ್ಯೆಗಳ ಹೊರತಾಗಿಯೂ ಯಾವ ಸಂಖ್ಯೆಗಳಿದಾವೆ ಇಲ್ಲಿ? ಸೊ ಬೆಸ ಸಂಖ್ಯೆಗಳು ಹೌದು, ಬೆಸ ಸಂಖ್ಯೆಗಳ ಹೊರತಾಗಿ ಆ ಎಲ್ಲಾ ಬೆಸ ಸಂಖ್ಯೆಗಳನ್ನು ಇಲ್ಲ. ಸೊ ಹಂಗಾರ ಇಲ್ಲಿ ಏನೋ ಒಂದು ಚೇಂಜಸ್ ಇದೆ ಅಂತಂದ್ರೆ ಆ ಇವು ಅವಿಭಾಜ್ಯ ಸಂಖ್ಯೆಗಳು ಅದಂತ ತಿಳ್ಕೊಬೇಕು ನೀವು. ಹಂಗಾರ ಹನ್ನೊಂದು, ಹದಿಮೂರು, ಹದಿನೇಳು, ಸೊ ಹದಿನೈದು ಕೊಟ್ಟಿಲ್ಲ ಅವನು. ಸೊ ಹಂಗಾರ ಇವು ಅವಿಭಾಜ್ಯ ಸಂಖ್ಯೆಗಳು. ನಡುವೆ ಯಾವ ಸಂಖ್ಯೆ ಬರುತ್ತೆ? ಸೊ ಹತ್ತೊಂಬತ್ತು. ಹತ್ತೊಂಬತ್ತು ಒಂದು ಅವಿಭಾಜ್ಯ ಸಂಖ್ಯೆ. ಹತ್ತೊಂಬತ್ತು ಆದ್ರಿಂದ ಇಪ್ಪತ್ಮೂರು. ಸೊ ಇಪ್ಪತ್ತೊಂದು ಕೊಟ್ಟಿಲ್ಲಲ್ಲ ಸರ್. ಸರ್ ಇಪ್ಪತ್ತೊಂದು ಅದು ಭಾಗ ಹೋಗ್ತದೆ. ಮೂರು ಏಳು ಇಪ್ಪತ್ತೊಂದು, ಏಳು ಮೂರ್ಲೆ ಇಪ್ಪತ್ತೊಂದು, ಮೂರರಿಂದ ಹೋಗ್ತದೆ, ಏಳರಿಂದ ಹೋಗ್ತದೆ. ಸೊ ಅದಕ್ಕೆ ಇಪ್ಪತ್ತೊಂದು ಬರಲ್ಲ, ಅವಿಭಾಜ್ಯ ಸಂಖ್ಯೆ ಅಲ್ಲ. ಸೊ ಆದ್ರಿಂದ ಇಲ್ಲಿ ನಾವು ಏನ್ ಮಾಡ್ಬೇಕು, ಹತ್ತೊಂಬತ್ತು ಇದ್ರ ಉತ್ತರ. ನೋಡ್ರಿ, ನಾವು ಸಂಖ್ಯೆಗಳಲ್ಲಿ ಇಷ್ಟು ಭಾಗ ಮಾಡಿದ್ವಿ. ಒಂದು ಸ್ವಾಭಾವಿಕ ಸಂಖ್ಯೆಗಳು, ಸಮಸಂಖ್ಯೆಗಳು, ಬೆಸ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳು ಅಂತ ಆರು ಭಾಗ ಮಾಡಿದ್ವಿ. ಸೊ ಈ ಆರು ಭಾಗ ನೆನಪಿಟ್ಕೊಂಡು ಇನ್ನು ನೆಕ್ಸ್ಟ್ ಯಾವತ್ತ ಸಿರೀಸ್ ಬರ್ತಾವಲ್ಲ ಅಲ್ಲಿ ನಾವು ಈ ಇವುಗಳನ್ನ ಅಪ್ಲೈ ಮಾಡಬೇಕು. ಸೊ ಉಳಿದ ಎಲ್ಲಾ ಸರಣಿಗಳನ್ನ ಬಿಡಿಸ್ಲಿಕ್ಕೆ ಇವುಗಳನ್ನ ಉಪಯೋಗ ಮಾಡ್ಕೋಬೇಕು. ಇದಲ್ದೇನೆ ಆ ಒಂದು ಸರಣಿ ಕೂಡಿಸಿದ್ರೆ ಅದು ಮ್ಯಾಚ್ ಆಗತ್ತಾ, ಕಳೆದ್ರೆ ಮ್ಯಾಚ್ ಆಗತ್ತಾ, ಅಥವಾ ಗುಣಿಸಿದ್ರೆ ಮ್ಯಾಚ್ ಆಗತ್ತಾ, ಅಥವಾ ಭಾಗಿಸಿದ್ರೆ ಮ್ಯಾಚ್ ಆಗತ್ತಾ, ಇಲ್ಲ ಒಂದ್ ಸಂಖ್ಯೆ ಬಿಟ್ಟು ಒಂದು ಮ್ಯಾಚ್ ಆಗತ್ತಾ, ಅಥವಾ ಇದು ಇಲ್ಲಿಂದ ಆ ಒಂದು ಸಂಖ್ಯೆ ಬಿಟ್ಟು ಮ್ಯಾಚ್ ಆಗತ್ತಾ, ಹೀಗೆ ನೀವು ಮಲ್ಟಿ ಡೈಮೆನ್ಷನಲ್ ಥಿಂಕ್ ಮಾಡಬೇಕು. ವಿವಿಧ ಕೋನಗಳಲ್ಲಿ ಒಂದು ಸಮಸ್ಯೆಯನ್ನ ಅಬ್ಸರ್ವ್ ಮಾಡಿ, ಫಸ್ಟ್ ಅಬ್ಸರ್ವೇಷನ್ ಅದನ್ನ ವೀಕ್ಷಣೆ ಮಾಡಿ ಪರ್ಫೆಕ್ಟ್ ಆಗಿ ನೋಡ್ರಿ, ಅದನ್ನ ಏನ್ ಕೊಟ್ಟಿದ್ದಾನೆ, ಏನ್ ಮಾಡಬಹುದು, ಏನೇನಿದೆ ಇದ್ರಲ್ಲಿ ಅಂತೇಳಿ ಅಂದಾಗ ಒಂದು ಸರಣಿಯನ್ನ ಈಸಿಯಾಗಿ ನಮ್ಗೆ ಮಾಡ್ಲಿಕ್ಕೆ ಬರುತ್ತೆ.
ನೋಡು, ಇಲ್ಲಿ ನೆಕ್ಸ್ಟ್ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಸೊ ಏಳು, ಹತ್ತು, ಹದಿನೈದು, ಇಪ್ಪತ್ತೆರಡು, ಮೂವತ್ತೊಂದು. ಸೊ ಇಲ್ಲಿ ಕೊಟ್ಟ ಕೂಡಲೇ ನಿಮಗೆ ಈ ಸಂಖ್ಯೆ ನೋಡಿದ ಕೂಡಲೇ ನಿಮ್ಗೆ ಒಂದು ಉತ್ತರ ಕೊಟ್ಟಿರ್ತಾನೆ, ನಾಲ್ಕು ಉತ್ತರ. ಸೊ ಇಲ್ಲಿ ಏನ್ ಅನಿಸ್ತದ, ಇದು ಒಂದಕ್ಕೊಂದು ಏನ್ ಡಿಫ್ರೆನ್ಸ್ ಇದೆ ಅನ್ನೋದನ್ನ ನೋಡ್ಕೋಬೇಕು. ಸೊ ಫಸ್ಟ್ ಇಲ್ಲಿ ಏಳು ಮತ್ತು ಹತ್ತಕ್ಕೆ ಏನಿದೆ ವ್ಯತ್ಯಾಸ? ಸೊ ಏಳಕ್ಕ ಮೂರ್ ಕೂಡ್ಸಿದ್ರೆ ಹತ್ತು ಬಂತು. ಹತ್ತಕ್ಕ ಏನ್ ಕೂಡ್ಸಿದ ನಾವು? ಹತ್ತಕ್ಕ ಐದು ಕೂಡ್ಸಿದಾನೆ. ಸೊ ಹಂಗಾರೆ ಇಲ್ಲಿ ನಾನು ಮೂರು ಅಂತ ಬರ್ಕಂಡ್ರೆ, ಸೊ ಇಲ್ಲಿ ಐದು ಕೂಡ್ಸಿದಾನೆ. ಸೊ ಹೀಗೆ ಬರ್ಕೋಬೇಕು. ಆಮೇಲೆ ಹದಿನೈದಕ್ಕೆ ಎಷ್ಟು ಕೂಡ್ಸಿದ್ರೆ ಇಪ್ಪತ್ತೆರಡು ಬಂದಿದೆ? ಸೊ ಏಳು ಕೂಡ್ಸಿದಾನೆ ನೋಡಿ. ಹಂಗಾರೆ ಇಪ್ಪತ್ತೆರಡಕ್ಕೆ ಎಷ್ಟು ಕೂಡ್ಸಿದಾನೆ? ಮೂವತ್ತೊಂದು ಬರ್ಬೇಕಾದ್ರೆ ಒಂಬತ್ತು ಕೂಡ್ಸಿದಾನೆ. ಸೊ ನೋಡ್ರಿ, ಅಬ್ಸರ್ವ್ ಮಾಡ್ರಿ ಕರೆಕ್ಟ್ ಆಗಿ. ಸೊ ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಯಾವ್ಯಾವು? ಬೆಸ ಸಂಖ್ಯೆಗಳನ್ನ ಕೂಡ್ತಾ ಹೋಗಿದ್ದಾನೆ ಅಂತ ಅರ್ಥ ಆಯ್ತು. ಅಂದ್ರೆ ಎಲ್ಲಾ ಬೆಸ ಸಂಖ್ಯೆಗಳನ್ನ ಕೂಡ್ತಾ ಹೋಗಿದ್ದಾನೆ. ಸೊ ಫಸ್ಟ್ ನಾನು ಏಳು ಮತ್ತು ಹತ್ತಕ್ಕೆ, ಹತ್ತು ಮತ್ತು ಹದಿನೈದಕ್ಕೆ, ಹದಿನೈದು ಮತ್ತು ಇಪ್ಪತ್ತೆರಡು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂವತ್ತೊಂದಕ್ಕೆ ಏನಿದೆ ನೆಕ್ಸ್ಟ್ ಸಂಖ್ಯೆನೂ ಅದೇ ಬರುತ್ತೆ. ಸೊ ಫಸ್ಟ್ ಹಂಗಾರೆ ಅವನು ಏನ್ ಮಾಡಿದಾನೆ? ಮೂರನ್ನ ಕೂಡಿದಾನೆ, ಐದು ಕೂಡಿಸಿದಾನೆ, ಏಳು ಕೂಡಿಸಿದಾನೆ, ಒಂಬತ್ತು ಕೂಡಿಸಿದಾನೆ, ಮತ್ತೆ ಹನ್ನೊಂದು ಕೂಡಿಸಿದಾನೆ. ಹನ್ನೊಂದು ಅಂದ್ರೆ ಇಲ್ಲಿ ಉತ್ತರ ಏನ್ ಬರುತ್ತೆ? ಮೂವತ್ತೊಂದಕ್ಕೆ ಹನ್ನೊಂದು ಕೂಡಿಸ್ಬಿಟ್ರೆ ಏನ್ ಬರುತ್ತೆ? ನಲ್ವತ್ತೆರಡು ಬರುತ್ತೆ. ಸೊ ಹಂಗಾರೆ ಉತ್ತರ ನಲ್ವತ್ತೆರಡು. ಸೊ ಹೀಗೆ ವಿಚಾರ ಮಾಡ್ಬೇಕು ನೋಡ್ರಿ. ಹಂಗಾರೆ ನಾನು ಇಷ್ಟು ಮೊದ್ಲಿನ ಎಲ್ಲ ಸ್ಲೈಡ್ಗಳಲ್ಲಿ ಹೇಳ್ಕೊಂತ ಬಂದೆ. ಎಂತ ಸಂಖ್ಯೆಗಳನ್ನ ಕೂಡಿಸ್ತಾ ಹೋಗಿದ್ದಾನೆ ಇವ? ಬೆಸ ಸಂಖ್ಯೆಗಳನ್ನ ಕೂಡ್ತಾ ಹೋಗಿದ್ದಾನೆ ಅಲ್ವಾ? ಸರಿ, ಹಂಗಾರೆ ನಿಮಗೆ ಉತ್ತರ ನಲವತ್ತೆರಡು. ಒಂದು ಸಿರೀಸ್ ಎಲ್ಲಿ ಅದು ತಪ್ಪಾರ್ದು, ಎಲ್ಲಿ ಅದರದ್ದು ವೇರಿಯೇಷನ್ ಆಗ್ಬಾರ್ದು, ಆ ಸಂಖ್ಯೆಯಲ್ಲಿ ಒಂದು ಕ್ರಮಾನುಗತದಲ್ಲಿ ಹೋಗ್ತಾ ಇರಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದೀನಿ, ಒಂದು ಐದು ಹನ್ನೊಂದು ಹತ್ತೊಂಬತ್ತು ಕ್ವಶನ್ ಮಾರ್ಕ್. ಅದನ್ನ ಯಾವ ಸಂಖ್ಯೆ ಬರುತ್ತೆ? ನಲವತ್ತೊಂದು ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಾವು ಒಂದೊಂದನ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೇಕು. ಒಂದು ಮತ್ತು ಐದಕ್ಕಿರ್ತಕ್ಕಂಥ ವ್ಯತ್ಯಾಸ. ಒಂದಕ್ಕೆ ಏನ್ ಮಾಡಿದ ನಾವು? ನಾಲ್ಕು ಕೂಡಿಸಿದಾನೆ, ಹೌದಾ? ಐದು ಬಂತು. ಐದಕ್ಕೆ ಎಷ್ಟು ಕೂಡಿಸಿದ್ರೆ ಹನ್ನೊಂದಾಗತ್ತೆ? ಆರು. ಸೊ ಇಲ್ಲಿ ನಾಲ್ಕು ಕೂಡಿದಾನೆ, ಇಲ್ಲಿ ಆರು ಕೂಡಿಸಿದಾನೆ, ಇಲ್ಲಿ ಹತ್ತೊಂಬತ್ತು ಬಂದೈತೆ ಅಂದ್ರೆ ಇಲ್ಲಿ ಕಂಪಲ್ಸರಿ ಎಂಟು ಕೂಡಿಸ್ತಾನೆ. ಇಲ್ಲಿ ಹತ್ತೊಂಬತ್ತು ಬಂದಿದ್ದಕ್ಕೆ ಇಲ್ಲಿ ಆ ಎಷ್ಟು ಕೂಡಿಸಿದ್ರ ಅಂದ್ರೆ ನೋಡ್ರಿ, ಇಲ್ಲಿ ಇದು ಸಿರೀಸ್ ನಾಲ್ಕು ಆರು ಎಂಟು, ಮುಂದಿನ ಸಮಸಂಖ್ಯೆ ಯಾವುದು? ಹತ್ತು. ಹತ್ತು ಕೂಡಿಸಿ ಹಂಗಾರೆ ಎಷ್ಟು ಬರ್ತದೆ? ಇಪ್ಪತ್ತೊಂಬತ್ತು. ಹಂಗಾರೆ ಪ್ರತಿಯೊಂದನ್ನು ನಾವು ಲೆಕ್ಕ ಮಾಡ್ಬೇಕು, ಹೀಗೆ ಮಾಡ್ತಾ ಹೋಗ್ಬೇಕು. ಸೊ ನೋಡಿ, ಹಂಗಾರೆ ಇಲ್ಲಿ ನಾಲ್ಕು ಕೂಡಿದಾನೆ, ಆರು ಎಂಟು ಹತ್ತು. ಸೊ ಹತ್ತಕ್ಕೆ ಆ ಹತ್ತೊಂಬತ್ತು ಕೂಡಿಸಿದ್ರೆ ಇಪ್ಪತ್ತೊಂಬತ್ತು. ಸೊ ಹಂಗಾರೆ ಇಲ್ಲಿ ಇಪ್ಪತ್ತೊಂಬತ್ತಕ್ಕೆ ಹನ್ನೆರಡು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಇಪ್ಪತ್ತೊಂಬತ್ತಕ್ಕೆ ಹನ್ನೆರಡು ಕೂಡಿಸ್ಬೇಕು. ಸೊ ಹನ್ನೊಂದು, ಅಂತಂದ್ರೆ ಆ ನಲ್ವತ್ತೊಂದು ಸರಿ ಇದೆ. ಹಂಗಾರೆ ನೀವು ಮಾಡ್ತಕ್ಕಂಥ ಈ ಸಿರೀಸ್ ಕರೆಕ್ಟ್ ಇದೆ ಅಂತ ಅರ್ಥ. ಓಕೆ, ಹಂಗಾರೆ ನಾವು ನೋಡ್ರಿ ಇಲ್ಲಿ ಎಂತ ಸಂಖ್ಯೆಗಳನ್ನು ಕೂಡ್ತಾ ಹೋಗಿದಾರವ, ಎಲ್ಲವೂ ಸಮಸಂಖ್ಯೆಗಳು ಇದಾವೆ. ಸೊ ಹಂಗಾರೆ ಉತ್ತರ ನಮ್ಗೆ ಇಪ್ಪತ್ತೊಂಬತ್ತು ಇಲ್ಲಿ, ಅಂದ್ರೆ ಹತ್ತೊಂಬತ್ತಕ್ಕೆ ಹತ್ತು ಕೂಡಿಸಿದ್ರೆ ಇಪ್ಪತ್ತೊಂಬತ್ತು. ಹೀಗೆ ಸಿರೀಸ್ ಅನ್ನ ನಾವು ಕಂಪ್ಲೀಟ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇನ್ನೊಂದು ಲೆಕ್ಕ. ಇಲ್ಲಿ ಎರಡು ಮೂರು ನಾಲ್ಕು ನಾಲ್ಕು ಎಂಟು. ಸೊ ಇಲ್ಲಿಂದ ಏನೋ ಸರಿ ಇದೆ, ಎಂಟು ಏಳು ಹದಿನಾಲ್ಕು ಹನ್ನೆರಡು ಸರಿ. ಹೇಗಿದೆ ಇದು? ಒಂದು ಎರಡಕ್ಕೆ ಒಂದು ಕೂಡಿಸಿದ ಮೂರು ಹತ್ತು, ಮೂರಕ್ಕೆ ಒಂದು ಕೂಡಿಸಿದ ನಾಲ್ಕು ಹತ್ತು, ನಾಲ್ಕಕ್ಕೆ ಒಂದು ಕೂಡಿಸಿದ್ರೆ ನಾಲ್ಕು ಬರಲ್ಲ ಸರ್. ಮತ್ತೇನಿದು ನಾಲ್ಕಕ್ಕೆ ನಾಲ್ಕು ಕೂಡಿಸಿದ ಸರ್, ನೆಕ್ಸ್ಟ್ ಎಂಟು ಬಂತು ಅಲ್ವಾ? ಸೊ ಎಂಟರ ಮತ್ತೆ ಒಂದು ಕಳೆದಿದ್ದಾನೆ, ಏಳಾಯ್ತು. ಸೊ ಇದು ಸಿರೀಸ್ ಆಗೋದಿಲ್ಲ. ಅವಾಗ ನಾವು ಬೇರೆ ತರ ಥಿಂಕ್ ಮಾಡ್ಬೇಕು ನೋಡ್ರಿ. ಇವಾಗ ಒಂದ್ ಬಿಟ್ಟು ಒಂದು ವಿಚಾರ ಮಾಡಿ, ಬೇರೆ ಬೇರೆ ಇದಾವೆ. ಸೊ ಎರಡು ನಾಲ್ಕು ಎಂಟು ಹದಿನಾಲ್ಕು, ನೆಕ್ಸ್ಟ್ ಏನ್ ಬರುತ್ತೆ? ಎರಡಕ್ಕೆ ಎರಡು ಕೂಡಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಂಟು, ಎಂಟಕ್ಕೆ ಆರು ಕೂಡಿಸಿದ್ರೆ ಹದಿನಾಲ್ಕು, ಹದಿನಾಲ್ಕು ಹದಿನಾಲ್ಕಕ್ಕೆ ಎಂಟು ಕೂಡಿಸಿದ್ರೆ ಇಪ್ಪತ್ತೆರಡು. ಸೊ ಇಲ್ಲಿ ಇದನ್ನ ಕೆಳಗಿಂದ ಬಿಟ್ಟಂತ ಸಂಖ್ಯೆಗಳನ್ನು ಮ್ಯಾಚ್ ಮಾಡ್ಬೇಕು ನೀವು. ಅದರಷ್ಟೇ ಅಲ್ಲ, ಬಿಟ್ಟಂತ ಸಂಖ್ಯೆ ನೋಡ್ರಿ, ಮೂರಕ್ಕೆ ಒಂದು ಕೂಡಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ಮೂರ್ ಕೂಡಿಸಿದ್ರೆ ಏಳು, ಏಳಕ್ಕೆ ಐದು ಕೂಡಿಸಿದ್ರೆ ಹನ್ನೆರಡು. ಸೊ ಹೀಗೂ ಬರುತ್ತೆ ನೋಡ್ರಿ. ಮೇಲೆ ಸಮಕ ಒಂದ್ ಸ ಒಂದ್ ಸಂಖ್ಯೆ ಬಿಟ್ಟು ಒಂದ್ ಸಂಖ್ಯೆ ಸಮಸಂಖ್ಯೆಗಳನ್ನ ಕೂಡಿಸ್ತಾ ಹೋದ, ಇಲ್ಲಿ ಬೆಸ ಸಂಖ್ಯೆಗಳನ್ನ ಕೂಡ್ತಾ ಹೋದ. ಅರ್ಥ ಆಯ್ತಾ? ಸೊ ಹಂಗಾರ ಏನ್ ಬರ್ಬೋದ ಹೇಳ್ರಿ? ಸೊ ಹದಿನಾಲ್ಕಕ್ಕೆ ಎಂಟು ಕೂಡಿಸಿದ್ರೆ ಟ್ವೆಂಟಿ ಟು, ಹಂಗಾರೆ ಉತ್ತರ ಇಪ್ಪತ್ತೆರಡು. ಸರಿನಾ? ಓಕೆ, ಮತ್ತೆ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಸೊ ಹನ್ನೊಂದು ಸರ್ ಇಲ್ಲೇ ಉಲ್ಟಾ ಇದೆ. ಸೊ ಒಂದು ಒಂದು ಎರಡು ಆರು ಇಪ್ಪತ್ನಾಲ್ಕು ಕ್ವಶನ್ ಮಾರ್ಕ್ ಏನು ಅಂತ ಅಲ್ಲಿ ಏನು ತುಂಬಬೇಕು ನಾವು? ಏಳ್ನೂರ ಇಪ್ಪತ್ತು. ಸರ್ ಇದನ್ನ ಅಖಂಡವಾಗಿ ಒಂದು ಪ್ರಶ್ನೆಯನ್ನ ನೋಡ್ತೇನೆ ನಾನು. ಫಸ್ಟ್ ಇದನ್ನ ಇದಕ್ಕೆ ಇರುವ ವ್ಯತ್ಯಾಸ ಇದನ್ನ ಹೀಗೆ ಒಂದೊಂದೊಂದೊಂದು ಚೆಕ್ ಮಾಡ್ಕೊಂತ ಒಂದಕ್ಕೂ ಒಂದು ಕೂಡಿಸಿದ್ರೆ ಬರಲ್ಲ ಸರ್. ಏನ್ ಮಾಡ್ಬೇಕೀಗ? ಸೊ ಒಂದನ್ನ ಇಲ್ಲಿ ಕೂಡಿಸಿದ್ರೆ ಒಂದು ಬರುತ್ತೆ, ಬರೋದಿಲ್ಲ, ಕಳೆದ್ರು ಒಂದ್ ಬರಲ್ಲ. ನೀನ್ ಗುಣಿಸಿದ್ರೆ ನೋಡಿ, ಒಂದಕ್ಕ ಒಂದರಿಂದ ಗುಣಿಸ್ರಿ ಒಂದ್ ಬರ್ತದೆ, ಒಂದಕ್ಕ ಎರಡರಿಂದ ಗುಣಿಸಿದ್ರೆ ಎರಡು. ಸೊ ಇದು ನೋಡ್ರಿ, ನೋಡೋಣ, ಟ್ರೈ ಮಾಡೋಣ. ಇದೊಂದು ಏನೋ ಹೊಳಿತಾ ಇದೆ. ಸೊ ನೀವು ಹೀಗೆ ಹೋಗೋಣ. ಒಂದಕ್ಕ ಒಂದರಿಂದ ಗುಣಿಸೋಣ. ಸೊ ಒಂದ ಬಂತು, ಸರಿ, ಈ ಸಂಖ್ಯೆ ಬಂತು. ಒಂದಕ್ಕೆ ಎರಡರಿಂದ ಗುಣಿಸೋಣ, ಎರಡು ಬಂತು, ಹೌದಾ? ಎರಡು ಬಂತು. ಎರಡಕ್ಕೆ ಮೂರರಿಂದ ಗುಣಿಸೋಣ, ಆರು ಬಂತು, ವೆರಿ ಗುಡ್. ಸೊ ಆರಕ್ಕೆ ನಾಲ್ಕರಿಂದ ಗುಣಿಸಿದ್ರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಸರಿ. ಇಪ್ಪತ್ನಾಲ್ಕಕ್ಕೆ ಐದರಿಂದ ಗುಣಿಸಿದ್ರೆ ಎಷ್ಟು ಬರುತ್ತೆ? ನೂರ ಇಪ್ಪತ್ತು. ಸೊ ನೂರ ಇಪ್ಪತ್ತಕ್ಕೆ ಆರರಿಂದ ಗುಣಿಸಿದ್ರೆ ಏಳ್ನೂರ ಇಪ್ಪತ್ತು. Is it right? So ನಾವು ಹೀಗೆ ಒಂದು ಗುಣಿಸ್ತಾ ಹೋದಿವಿ, ಬಂತು ನೋಡ್ರಿ. ಕೂಡಿಸಿದ್ರೆ ಕಳಿದ್ರೆ ಬರಲಿಲ್ಲ. ನೆಕ್ಸ್ಟ್ ನಾವು ಯಾವ್ದಪ್ಪ ಗುಣಾಕಾರ ಮಾಡಿದ್ವಿ, ನೋಡಿದ್ವಿ, ಬಂತು. ಸೊ ಇನ್ನೊಂದು ರೀತಿನೂ ಮಾಡ್ಬೋದು ನೀವು. ಸೊ ನಾನು ಏಳ್ನೂರ ಇಪ್ಪತ್ತನ್ನ ಆರರಿಂದ ಭಾಗಿಸ್ತಾ ಹೋಗ್ತೀನಿ. ಆವಾಗ ನೂರ ಇಪ್ಪತ್ತು ಆರರಿಂದ ಭಾಗಿಸಿದ್ರೆ ನೂರ ಇಪ್ಪತ್ತು ಬರುತ್ತೆ. ನೂರ ಇಪ್ಪತ್ತನ್ನ ಐದರಿಂದ ಭಾಗಿಸಿದ್ರೆ ಇಪ್ಪತ್ನಾಲ್ಕು ಬರುತ್ತೆ. ಇಪ್ಪತ್ನಾಲ್ಕನ್ನ ನಾಲ್ಕರಿಂದ ಭಾಗಿಸಿದ್ರೆ ಆರು ಬರುತ್ತೆ. ಸೊ ಆರನ್ನ ಮೂರರಿಂದ ಭಾಗಿಸಿದ್ರೆ ಎರಡು ಬರುತ್ತೆ. ಹೀಗೂ ಥಿಂಕ್ ಮಾಡ್ಬೋದು ನೀವು. ಒಂದೇ ವಿಚಾರ ಅಂತಲ್ಲ, ನೀವು ಮಲ್ಟಿ, ನಾನು ಹೇಳಿದ್ನಲ್ಲ, ಇವು ಬೇಕಾಗಿರೋದೇ ನಿಮ್ಗೆ ಚೆಕ್ ಮಾಡೋದೇ ಈ ಪರೀಕ್ಷೆ ಉದ್ದೇಶ ಏನಪ್ಪಾ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ನಿಮ್ಮ ಸಾಮರ್ಥ್ಯ. ಏನ್ ಸಾಮರ್ಥ್ಯ ಅಂತಂದ್ರೆ ಒಂದು ಸಮಸ್ಯೆಯನ್ನ ಮಲ್ಟಿ ಡೈಮೆನ್ಷನಲ್ ಆಗಿ ವಿವಿಧ ಕೋನಗಳಲ್ಲಿ ಆ ಸಮಸ್ಯೆಯನ್ನ ವಿಚಾರ ಮಾಡೋದು, ಥಿಂಕ್ ಮಾಡೋದು. ಆ ವಿವಿಧ ಕೋನಗಳಲ್ಲಿ ವಿಚಾರ ಮಾಡಿದಾಗ ಯಾವುದೋ ಒಂದು ಕೋನದಲ್ಲಿ ಅದಕ್ಕೆ ಉತ್ತರ ಸಿಗುತ್ತೆ. ಸೊ ಈ ಸಾಮರ್ಥ್ಯ ನಿಮ್ಮಲ್ಲಿ ಇದೆ ಅಥವಾ ಇಲ್ಲವೋ ಅಂತಕ್ಕಂಥ ಚೆಕ್ ಮಾಡೋದೇ ಈ ಪರೀಕ್ಷೆಗಳ ಅಥವಾ ಈ ಮೆಂಟಲ್ ಎಬಿಲಿಟಿ ಪರೀಕ್ಷೆಗಳ ಒಂದು ವಿಶೇಷತೆ, ಗೊತ್ತಾ? ಸರಿ, ನೆಕ್ಸ್ಟ್. ಸೊ ಹಾಗಾದ್ರೆ ಆನ್ಸರ್ ಒನ್ ಟ್ವೆಂಟಿ, ಗೊತ್ತಾಯ್ತಾ? ಸೊ ನೆಕ್ಸ್ಟ್ ಹಾ ಮಕ್ಕಳು, ನಾವೀಗ ಇನ್ನೊಂದು ಉದಾಹರಣೆಯನ್ನ ಪ್ರಯತ್ನ ಮಾಡೋಣ. ಸೊ ಇಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನೇಳು, ಇಪ್ಪತ್ತೈದು, ಮೂವತ್ನಾಲ್ಕು. ಸೊ ಹನ್ನೊಂದಕ್ಕೆ ಒಂದು ಕೂಡಿಸಿದ್ರೆ ಹನ್ನೆರಡು, ಹನ್ನೆರಡಕ್ಕೆ ಒಂದು ಕೂಡಿಸಿದ್ರೆ ಹದಿಮೂರು, ಹದಿಮೂರಕ್ಕೆ ಒಂದು ಕೂಡಿಸಿದ್ರೆ ಹದ್ ಹದಿನಾಲ್ಕು ಬರ್ಬೇಕಾಗಿತ್ತು, ಅದು ಇಲ್ಲ. ಸೊ ಅಲ್ಲಿ ಸ್ಟಾಪ್ ಆಗಿದೆ. ಸೊ ಹಂಗಾರ ಹದಿಮೂರಕ್ಕ ಏನ್ ಕೂಡಿಸಿದ್ರೆ ಬರುತ್ತೆ ಹದಿನೇಳು? ನಾಲ್ಕು ಕೂಡಿಸಿದ್ರೆ, ನಾಲ್ಕು ಕೂಡಿಸಿದ್ದಾನೆ. ಸೊ ಹಂಗಾರ ಇಲ್ಲಿ ವ್ಯತ್ಯಾಸ ಒಂದಿದೆ, ರೈಟ್? ಇಲ್ಲಿ ಒಂದಿದೆ ವ್ಯತ್ಯಾಸ, ಇಲ್ಲಿ ಒಂದಿದೆ, ಇಲ್ಲಿ ನಾಲ್ಕಿದೆ. ಸೊ ಇಲ್ಲಿ ಹದಿನೇಳು ಮತ್ತು ಇಪ್ಪತ್ತೈದು ಅಂತಂದ್ರೆ ವ್ಯತ್ಯಾಸ ಎಷ್ಟಿದೆ? ಹದಿನೇಳು ಮೂರು ಎಂಟಿದೆ. ಸೊ ಇಲ್ಲಿ ಇಪ್ಪತ್ತೈದು, ನಾಲ್ಕು ಅಂತಂದ್ರೆ ಇಪ್ಪತ್ತೈದು, ಇಲ್ಲಿ ಒಂಬತ್ತಿದೆ. ಸೊ ಇಲ್ಲಿ ನೋಡ್ರಿ, ಒಂದು ಒಂದು ವ್ಯತ್ಯಾಸ ಇದೆ. ಸೊ ಎಂಥ ಸಂಖ್ಯೆಗಳು ಕಾಣಿಸ್ತಾ ಇದಾವೆ ನಿಮ್ಮ ಕಣ್ಣಿಗೆ? ಸೊ ಇವೆಲ್ಲ ಒಂದು ವರ್ಗ ಸಂಖ್ಯೆಗಳಿದಾವೆ, ಇನ್ನೊಂದು ಇದು ಘನ ಸಂಖ್ಯೆ.
ಸೊ ಇದು ಘನ ಸಂಖ್ಯೆನೂ ಬರುತ್ತೆ, ಒಂದು ಘನ ಸಂಖ್ಯೆನೂ ಹೌದು ಮತ್ತೆ ವರ್ಗ ಸಂಖ್ಯೆನೂ ಹೌದು. ಓಕೆ, ಇಲ್ಲಿ ಇದು ಇವೆರಡು ಏನದಾವಲ್ಲಿ ವರ್ಗ ಸಂಖ್ಯೆಗೆ ಕಾಣಿಸ್ತಾ ಇದೆ ಈ ರೀತಿ ನೋಡ್ಕೊಂಡಾಗ, ಹೌದಲ್ವಾ? ಸೊ ಹಾಗಾದ್ರೆ ನೋಡೋಣ. ಹಂಗಾರೆ ಇಲ್ಲಿ ನಮ್ಗೆ ಕಂಪಲ್ಸರಿ ಅಲ್ಲಿ ಇರ್ಬೇಕಾದದ್ದು ಏನಪ್ಪಾ ಅಂದ್ರೆ ಒಂದು ವರ್ಗ ಸಂಖ್ಯೆ, ಒಂದು ಘನ ಸಂಖ್ಯೆ, ಒಂದು ವರ್ಗ ಸಂಖ್ಯೆ, ಒಂದು ಘನ ಸಂಖ್ಯೆ ಇದೆ. ಅಂದ್ರೆ ಒಂದು ಘನ ವರ್ಗ ಸಂಖ್ಯೆಯನ್ನು ಕೂಡಿಸ್ತಾನೆ, ಒಮ್ಮೆ ಘನ ಸಂಖ್ಯೆಯನ್ನು ಕೂಡಿಸ್ತಾನೆ. ಸೊ ನಾನು ಫಸ್ಟ್ ಒಂದರ ವರ್ಗ ಮಾಡ್ತೀನಿ. ಸೊ ಒಂದೇ ಬರುತ್ತೆ, ಒಂದು ಕೂಡಿಸಿದ್ರೆ ಹನ್ನೆರಡು ಆಯ್ತು. ಸೊ ಈ ನೆಕ್ಸ್ಟ್ ಒಂದರ ಘನ ಮಾಡ್ತೀನಿ, ಅಂದ್ರೆ ಒಂದರ ಕ್ಯೂಬ್ ಘನ ಸಂಖ್ಯೆಯನ್ನು ಮಾಡ್ತೀನಿ, ಅವಾಗ ಒಂದೇ ಬರುತ್ತೆ. ಸೊ ಒಂದ್ ಕೂಡಿಸಿದ್ರೆ ಹದಿಮೂರು ಬರುತ್ತೆ. ಸೊ ಈಗ ಇಲ್ಲಿ ಹದಿನೇಳು ಬರ್ಬೇಕಾದ್ರೆ ಏನ್ ಕೂಡ್ಸಿದ ಅಂತ ಎರಡರ ವರ್ಗ ಕೂಡ್ಸಿದಾನ ಅಂತ ಅರ್ಥ. ಎರಡರ ವರ್ಗ ಕೂಡ್ಸಿದಾನೆ. ಸೊ ಎರಡರ ವರ್ಗ ಅಂದ್ರೆ ನಾಲ್ಕು, ಹದಿಮೂರಕ್ಕೆ ನಾಲ್ಕು ಕೂಡ್ಸಿದ್ರೆ ಹದಿನೇಳು. ಸೊ ಅದೇ ರೀತಿ ಆ ಎರಡರ ಘನ ಮಾಡ್ತಾನೆ ಅಂದ್ರೆ ಎಂಟಾಗತ್ತೆ ಅಲ್ವಾ? ಎರಡರ ಘನ ಎಂಟು. ಸೊ ಎಂಟು ಅಂತಂದ್ರೆ ಇಲ್ಲಿ ಹದಿನೇಳಕ್ಕೆ ಎಂಟು ಕೂಡ್ಸಿದ್ರೆ ಇಪ್ಪತ್ತೈದು. ಸೊ ನೆಕ್ಸ್ಟ್ ಸಂಖ್ಯೆ ಏನು? ಮೂರರ ವರ್ಗ. ಸೊ ಮೂರರ ವರ್ಗ ಒಂಬತ್ತು. ಸೊ ಮೂರರ ವರ್ಗ ಒಂಬತ್ತು ಅಂತಂದ್ರೆ ಆ ಒಂಬತ್ತು ಇಪ್ಪತ್ತೈದು ಮೂರು ಮೂವತ್ನಾಲ್ಕು. ಸರಿ, ಇವಾಗ ಮೂರರ ಘನ ಮಾಡೋಣ. ಮೂರರ ಘನ ಅಂದ್ರೆ ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಸೊ ಇಪ್ಪತ್ತೇಳು ಇದು ಮೂರರ ಘನ ಇದು. ಸೊ ಹಂಗಾರೆ ಮೂವತ್ನಾಲ್ಕಕ್ಕೆ ಇಪ್ಪತ್ತೇಳು ಕೂಡಿಸಿದ್ರೆ ಎಷ್ಟು ಬರುತ್ತೆ? ಅದೇ ಮುಂದಿನ ಸಂಖ್ಯೆ, ಹಂಗಾರೆ ಅರವತ್ತೊಂದು. ಗೊತ್ತಾಯ್ತಲ್ಲ? ಹೀಗೆ ನಾವು ವಿವಿಧ ಕೋನಗಳಲ್ಲಿ ವಿಚಾರ ಮಾಡೋಬೇಕು. ಸರಿ, ನೆಕ್ಸ್ಟ್ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ನಲವತ್ತೆಂಟು, ನಲವತ್ತೈದು ಡ್ಯಾಶ್ ಮೂವತ್ಮೂರು, ಇಪ್ಪತ್ನಾಲ್ಕು, ಹದಿಮೂರು. ಸೊ ಇಲ್ಲಿ ಏನಿದೆ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡ್ಕೊಂತ ಹೋಗೋಣ. ಸೊ ಇಲ್ಲಿ ಒಂದಕ್ಕೊಂದು ಏನಿದೆ ವ್ಯತ್ಯಾಸ ಏನಿದೆ? ಸೊ ಇಲ್ಲಿ ನೋಡೋಣ. ನಲವತ್ತೆಂಟರಲ್ಲಿ ಮೂರು ಕಳೆದು ಬಿಟ್ರೆ ನಲವತ್ತೈದು ಬರುತ್ತೆ. ನಲವತ್ತೈದರಲ್ಲಿ ಆ ಮೂವತ್ಮೂರು ಬಂದಿದೆ, ಐದು ಕಳೆದು ಬಿಡೋಣ ಅಂದ್ರೆ ನೆಕ್ಸ್ಟು ಐದು ಬಸ್ ಸಂಖ್ಯೆ ನಲ್ವತ್ತು. ನಲ್ವತ್ತು ಉತ್ತರ ಇದೆನಾ? ಹಾ, ಇದೆ. ನೋಡೋಣ ನೋಡೋಣ ನೆಕ್ಸ್ಟ್. ಈ ನಲ್ವತ್ತರಲ್ಲಿ ಅಂದ್ರೆ ನಲ್ವತ್ತು, ನಲ್ವತ್ತು ನಲ್ವತ್ತು ಬರ್ತಂದ್ರೆ ಇಲ್ಲಿ ಏಳು ಕಳೆನ, ಅವಾಗ ಮೂವತ್ಮೂರು ಸರಿ ಬಂತಲ್ಲ. ಏಳು ಕಳೆದ್ರೆ, ಸೊ ಏಳು ಕಳೆದ್ಬಿಟ್ರೆ ಮೂವತ್ಮೂರು ಬಂತು. ಮೂವತ್ತೊಂಬತ್ತು ಮೂವತ್ತ್ ಮೂರರಲ್ಲಿ ನೆಕ್ಸ್ಟ್ ಒಂಬತ್ತು ಕಳೆದು ಬಿಡೋಣ. ಇವಾಗ ಏನಾಗುತ್ತೆ? ಮೂವತ್ಮೂರಲ್ಲಿ ಒಂಬತ್ತು ಕಳೆದು ಬಿಟ್ರೆ ಮೂವ ಇಪ್ಪತ್ನಾಲ್ಕು. ಸೊ ಹಂಗಾರೆ ಸೀರೀಸ್ ಕರೆಕ್ಟ್ ಇದೆ. ಏನಂತಂದ್ರೆ ಸೊ ಇಲ್ಲಿ ಮೈನಸ್ ಮೂರು ಮಾಡಿದಾನ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾರ ಮೈನಸ್ ಐದು ಮಾಡಿದಾರ, ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾದ್ರೆ ಮೈನಸ್ ಏಳು, ಇಲ್ಲಿಂದ ಇಲ್ಲಿಗೆ ಬರ್ಬೇಕಾದ್ರೆ ಮೈನಸ್ ಒಂಬತ್ತು. ಸೊ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕಾದ್ರೆ ಇದು ನೆಕ್ಸ್ಟ್ ಮೈನಸ್ ಹನ್ನೊಂದು ಖಾಲಿ. ಹಂಗಾರೆ ಉತ್ತರ ನಮ್ಗೆ ಏನ್ ಸಿಕ್ತು? ನಲವತ್ತು.
ಹೀಗೆ ವಿಚಾರ ಮಾಡ್ಬೇಕಲ್ವಾ? ಓಕೆ, ಹಾ ಸರಿ ಮಕ್ಕಳೇ, ಈಗ ನಾವು ಇನ್ನೊಂದು ಉದಾಹರಣೆ ಪ್ರಯತ್ನ ಮಾಡೋಣ. ಇಲ್ಲಿ ಕೊಟ್ಟಂತ ಉದಾಹರಣೆ ಒಂದು ಒಂದು ನಾಲ್ಕು ಎಂಟು ಒಂಬತ್ತು ಕ್ವಶನ್ ಮಾರ್ಕ್ ಹದಿನಾರು ಅಂತಿದೆ. ಸೊ ಇಲ್ಲಿ ನಿಮಗ ಅಖಂಡವಾಗಿ ಅದನ್ನು ನೋಡ್ಬಿಟ್ರೆ ಒಂದು ಇಲ್ಲಿ ವರ್ಗ ಸಂಖ್ಯೆಗಳಿದಾವೆ ಮತ್ತು ಆ, ಘನ ಸಂಖ್ಯೆಗಳನ್ನು ಇದಾವೆ. ಎಂಟು ಒಂದು ಘನ ಸಂಖ್ಯೆ, ಹೌದಾ? ಒಂದು ಒಂದು ಘನ ಸಂಖ್ಯೆನೆ, ಒಂದು ಘನ ಸಂಖ್ಯೆ ಹೌದು ಮತ್ತು ವರ್ಗ ಸಂಖ್ಯೆನೂ ಹೌದು, ನೆನಪಿನ ಇಟ್ಕೊಳ್ಳಿ. ಸೊ ಹಾಗಾದ್ರೆ ಒಂದು ಬಿಟ್ಟು ನೋಡೋಣ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡ್ತೇನೆ ನಾನು. ಸೊ ಒಂದು ನಾಲ್ಕು, ಇದು ಎಂತ ಸಂಖ್ಯೆ? ವರ್ಗ ಸಂಖ್ಯೆ. ಒಂದು ನಾಲ್ಕರಿಂದ ಒಂಬತ್ತು, ಒಂಬತ್ತುನು ಸಹಿತ ಒಂದು ವರ್ಗ ಸಂಖ್ಯೆ. ಹದಿನಾರು ಸಹಿತ ಒಂದು ವರ್ಗ ಸಂಖ್ಯೆ. ಸೊ ಇಲ್ಲಿಂದ ಬರ್ತೇನೆ ಕೆಳಗಿನ ಒಂದು ಮೂರು, ಇದು ಘನ ಸಂಖ್ಯೆ. ನೆಕ್ಸ್ಟ್ ಘನ ಸಂಖ್ಯೆ ಏನಾಗಿರ್ಬೇಕು ನೋಡೋಣ. ಸೊ ಈಗ ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು. ಅದೇ ರೀತಿ ಆ ಎರಡರ ಘನ ಎಂಟು, ಹಂಗಾರೆ ಮೂರರ ಘನ ಎಷ್ಟು? ಇಪ್ಪತ್ತೇಳು. ಹಂಗಾರೆ ಉತ್ತರ ನಮಗೆ ಸಿಗೋದಕ್ಕಂತ ಉತ್ತರ ಏನು? ಇಪ್ಪತ್ತೇಳು. ಸರಿ ಮಕ್ಕಳೇ, ಗೊತ್ತಾಯ್ತಲ್ಲ? ಸರಿ, ಎಲ್ಲರಿಗೂ ಆ, ಧನ್ಯವಾದಗಳು.